ದರ್ಶನ್ ತಮ್ಮ ಜೈಲಲ್ಲಿದ್ದಂತಹ ಸಹ ಖೈದಿಗಳಿಗೆ ಇದೇ ಕೊಲೆ ಆರೋಪಕ್ಕೆ ಸಂಬಂಧಪಟ್ಟಂತೆ ಸಹ ಆರೋಪಿಗಳಿದ್ದಾರಲ್ಲ, ಅವ್ರಿಗೆಲ್ಲ ಒದ್ದು ಬಿಟ್ಟಿದ್ದಾರೆ ಹಿಗ್ಗಾಮುಗ್ಗ ಅಂತ ಸುದ್ದಿ ಬಂದಿತ್ತು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಟಿ ವಿ ಫೈವ್ ಏನು ಮಾಡುತ್ತೆ, ಇದು ನಿಜಾನ ಈ ಸುದ್ದಿ, ನಿಜವಾಗ್ಲೂ ನಿಜವಾ ಇದು? ಒಂದು ಟ್ರಯಲ್ ಶುರುವಾಗಿರುವಂಥ ಹೊತ್ತಲ್ಲಿ ಈಗಾಗಲೇ ಜೈಲಲ್ಲಿರ್ತಕ್ಕಂಥ ವ್ಯಕ್ತಿ ಇದು ಸಾಲದು ಅಂಥೇಳಿ ಒಂದು ದಿಂಬಿಗೋ, ಒಂದು ಬಿಸಿಲಿಗೋ, ಒಂದು ಚಾಪೆಗೋ, ಒಂದು ಹೊದಿಕೆಗೋ, ಒಂದು ಹಾಸಿಗೆಗೋ ಒದ್ದಾಡ್ತಿರ್ತಕ್ಕಂಥ ಮನುಷ್ಯ ಈ ದರ್ಶನ್ ಒದ್ದಾಡ್ತಿದ್ದಾರೆ ಅಂತ ಹೇಳಿದಾಗ ಜೊತೆಲಿರೋರು ಒದ್ದಾಡ್ತಾ ಇರ್ತಾರಲ್ವೇನ್ರಿ? ಜೊತೆಲಿರೋ ಒದ್ದಾಡ್ತಾ ಇರ್ತಾರೆ ತಾನೆ, ಅವ್ರಿಗೇನು ಎಕ್ಸ್ಟ್ರಾ ಟ್ರೀಟ್ಮೆಂಟ್ ಕೊಟ್ಬಿಡಲ್ಲ ಅಲ್ವಾ? ಸೊ ಹಾಗಿದ್ದಾಗ ಈ ಥರ ನಿಜಾನ ಅಂತ ಟಿ ವಿ ಫೈವ್ ಏನು ಮಾಡುತ್ತೆ, ನೇರವಾಗಿ ಪರಪ್ಪನ ಅಗ್ರಹಾರ ಜೈಲಿನ ಮೂಲಗಳನ್ನು ಕೇಳುತ್ತೆ. ಇಲ್ಲ, ಆ ಥರದ್ದೇನು ನಡೆದೇ ಇಲ್ಲ ಇಲ್ಲಿ ಅಂಥೇಳಿ ನಮಗೊಂದು ಸುದ್ದಿ ಬರುತ್ತೆ. ಯಾರು ಏನು ಮಾತಾಡಿಕೊಂಡ್ರು ಕೂಡ ಟಿ ವಿ ಫೈವ್ ಏನು ಮಾಡುತ್ತೆ, ನಾವು ದರ್ಶನ್ ಆ ಥರ ಯಾರಿಗೂ ಹೊಡೆದಿಲ್ಲ ಅಂತಲೇ ನಾವು ಸುದ್ದಿ ಬಿತ್ತರಿಸಿತ್ತು. ನೀವು ನಿನ್ನೆ ಡೇಟ್ಗೆ ಹೋಗಿ ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಇವತ್ತಿಗೂ ಚೆಕ್ ಮಾಡ್ಕೊಳ್ಬಹುದು. ನಿನ್ನೆ ಮೊನ್ನೆ ಡೇಟ್ಗಳಿಗೆ ಹೋದಾಗ ನಿಮ್ಗೆ ಅದು ಸಿಗುತ್ತೆ, ನಾವೇನು ಸುದ್ದಿ ಬಿತ್ತರಿಸಿದ್ವಿ ಅಂಥೇಳಿ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅನೇಕರು ಡೌಟ್ಫುಲ್ ಆಗಿದ್ದರು. ಟಿ ವಿ ಫೈವ್ ಕನ್ನಡ ಮಾತ್ರ ಏನಿದೆಯೋ ಅದನ್ನು ಹೇಳಿದ್ವಿ. ನೋಡಿ, ದರ್ಶನ್ ಕೊಲೆ ಆರೋಪವನ್ನು ಹೊತ್ಕೊಂಡಾಗ, ರೇಣುಕಾ ಸ್ವಾಮಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆರೋಪವನ್ನು ಹೊತ್ಕೊಂಡಾಗ, ಅದರ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಗ್ಗೆ, ಯಾವ್ಯಾವ ಆರೋಪಿಗಳ ಬಗ್ಗೆ, ಇನ್ವೆಸ್ಟಿಗೇಷನ್ ಬಗ್ಗೆ, ಡಿ ಎನ್ ಎ ಟೆಸ್ಟಿಗೆಲ್ಲ ಕಳಿಸ್ಕೊಟ್ಟಾಗ, ಫಾರೆನ್ಸಿಕ್ ಅವರು ಬಂದಾಗ ಏನು ನಡೆದಿದೆಯೋ, ನಮಗೇನು ಮಾಹಿತಿ ಸಿಕ್ಕಿದೆಯೋ ಅದನ್ನು ನಾವು ತೋರಿಸಿದ್ದೀವಿ. ಯಾವತ್ತೂ ಇಲ್ಲದೇ ಇರುವುದನ್ನು ಟಿ ವಿ ಫೈವ್ ಕನ್ನಡ ತೋರಿಸೇ ಇಲ್ಲ. ಮಸಾಲ ಹಾಕಲ್ಲ ನಾವು, ನೋ, ಅಭ್ಯಾಸ ನಮಗಿಲ್ಲ. ಏನಿದೆಯೋ ಅದನ್ನು ಹೇಳ್ತೀವಿ. ಅದನ್ನು ಜನ ಒಪ್ಕೊಂಡ್ರೂ ಅಷ್ಟೇ, ಅದನ್ನು ಒಪ್ಕೊಳ್ಳದೇ ಇದ್ದರೂ ಅಷ್ಟೇ, ನಡೆದಿರುವುದನ್ನು ತೋರಿಸುವುದಷ್ಟೇ ನಮ್ಮ ಕೆಲಸ ಇರುತ್ತೆ. ಸೊ ಒದ್ದು ಬಿಟ್ಟಿದ್ದಾರೆ, ಹೊಡೆದು ಬಿಟ್ಟಿದ್ದಾರೆ, ಅವಾಚ್ಯ ಶಬ್ದಗಳಿಂದ ಬೈದು ಬಿಟ್ಟಿದ್ದಾರೆ, ಕಾಲು ಕಾಲು ಒದ್ದು ಬಿಟ್ಟು ಇದೆಲ್ಲ ಬಂತಲ್ಲ, ಇದನ್ನೆಲ್ಲ ನಾವು ಚೆಕ್ ಮಾಡಿಕೊಂಡಾಗ ಇಲ್ಲ ರೀ, ಆ ಥರದ್ದು ಯಾವುದು ನಡೆದಿಲ್ಲ ಅಂತಾನೆ ಜೈಲಿನ ಮೂಲಗಳು ನಮಗೆ ಹೇಳಿದ್ದು. ಇದ್ರ ಬಗ್ಗೆ ಇವತ್ತು ಪತ್ನಿ ವಿಜಯಲಕ್ಷ್ಮಿ ತಮ್ಮ ಇನ್ಸ್ಟಾಗ್ರಾಮ್ನಲ್ಲಿ ಒಂದು ಪೋಸ್ಟನ್ನು ಮಾಡ್ಕೊಳ್ತಾರೆ. ಇದೆಲ್ಲವೂ ಸುಳ್ಳು ಅಂಥೇಳಿ ಈ ಕಡೆ ವಿಜಯಲಕ್ಷ್ಮಿ ಅವರು ಕೂಡ ಹೇಳಿದ್ದಾರೆ. ಇದಕ್ಕೆ ಪೂರಕ ಇನ್ನೊಂದು ಆಯಿತು, ವಿಜಯಲಕ್ಷ್ಮಿ ಅವರು ಹೇಳೋದು ಬೇಡ, ನಾವು ಹೇಳೋದು ಬೇಡ ಅಂತ ಇಟ್ಕೊಬೇಡ ಒಂದು ಕಡೆ. ನೋಡಿ, ಇವತ್ತೇನಾಗಿದೆ, ದರ್ಶನ್ ಸೆಲ್ಲಲ್ಲಿ ಅವ್ರ ಬ್ಯಾರಕ್ಕಲ್ಲಿ ಒಂದು ಟಿ ವಿನ ಅಳವಡಿಸಿದ್ದಾರೆ. ಯಾರಾದರೂ ನಿಜ ಏನ್ರಿ ಇದು, ಚೆನ್ನಾಗಿ ಒದಿತಾ ಇದ್ದಾರಂತೆ ಸಹ ಕೈದಿಗಳಿಗೆ, ಕೊಲೆ ಆರೋಪಿಗಳಿಗೆ ಈ ಮನುಷ್ಯ ಒದಿತಾ ಇದ್ದಾರಂತೆ, ಅವಾಚ್ಯ ಶಬ್ದಗಳಿಂದ ಬೈತಾ ಇದ್ದಾರೆ ಅಂತಂದಾಗ ಒಂದು ಜೈಲಿನ ಸಿಬ್ಬಂದಿ, ಓ ತುಂಬ ಚೆನ್ನಾಗಿ ಒದಿತಾ ಇದೆಯಪ್ಪ ನೀನು, ನೀನು ಟಿ ವಿನೂ ಇಟ್ಕೋ ಇಲ್ಲಿ, ನಿಂಗೆ ಒಳ್ಳೊಳ್ಳೆ ಫೆಸಿಲಿಟಿ ಕೊಡ್ತಾ ಇರ್ತೀವಿ, ನಿಂಗೆ ಗಲಾಟೆ ಮಾಡ್ಕೊಂಡು ಹೋಗ್ತಾ ಇರು ಅಂತ ಮಾಡ್ತಾರಾ? ಚಾನ್ಸ್ ಇದೆಯಾ? ಇಲ್ಲ. ಇವತ್ತು ದರ್ಶನ್ ಬ್ಯಾರಕ್ಕೆ ಟಿ ವಿನೂ ಬಂದಿದೆ, ಸಿ ಸಿ ಟಿ ವಿನೂ ಬಂದಿದೆ. C C T V safety purpose ಒಂದು, ಎರಡನೆಯದ್ದು ದರ್ಶನ್ಗೇನು ಒದಗಿಸಿಕೊಟ್ಟಿದ್ದೀವಿ ಅಂತ ನಾಳೆ ಒದಗಿಸಿಲ್ಲ ಅಂತ ದರ್ಶನ್ ಅಕಸ್ಮಾತ್ ಅರ್ಜಿ ಹಾಕೊಂಡ್ಬಿಟ್ರೆ ಕೋರ್ಟ್ಗೆ, ನೋಡಿ ಸಮಯದೆಲ್ಲ ಕೊಟ್ಟಿದ್ದೀವಿ, C C T V footage ನೋಡ್ಕೊಳ್ಳಿ, ಆ ಮನುಷ್ಯನಿಗೆ ಬಿಸಿಲಲ್ಲಿ ನಿಲ್ಸಿದ್ದೀವಿ, ಆ ಮನುಷ್ಯನಿಗೆ ಹಾಸಿಗೆ ಕೊಟ್ಟಿದ್ದೀವಿ, ದಿಂಬು ಕೊಟ್ಟಿದ್ದೀವಿ ಹೇಳ್ಬೋದಲ್ಲ ನಾಳೆ. ಸಿ ಸಿ ಟಿ ವಿ ಕೂಡ ಇದೆ. ಅದಕ್ಕೆ ಇವತ್ತು ವಿಜಯಲಕ್ಷ್ಮಿ ಅವರು ಏನು ಮಾಡಿದ್ದಾರೆ, ಇದು ಸುಳ್ಳು ಸುದ್ದಿ, ನಾವೇನು ದರ್ಶನ್ ಯಾರಿಗೂ ಒದ್ದಿಲ್ಲ, ಒದ್ದು ಬಿಟ್ಟಿದ್ದಾರೆ, ಒದ್ದು ಬಿಟ್ಟಿದ್ದಾರೆ ಸುದ್ದಿ ಬರ್ತಾ ಇದೆಯಲ್ಲ, ಸುಳ್ಳು ಅಂತ ನಾವು ಹೇಳಿದ್ವಿ. ಅದೇ ಮಾತನ್ನು ವಿಜಯಲಕ್ಷ್ಮಿ ಅವರು ಇವತ್ತು ಹೇಳಿದ್ದಾರೆ. ಸತ್ಯ ಯಾವತ್ತೂ ಮೌನವಾಗಿರುತ್ತೆ, ಸುಳ್ಳು ಅಬ್ಬರಿಸ್ತಾ ಇರುತ್ತೆ ಅಂತ ಹೇಳಿ ಪೋಸ್ಟ್ ಮಾಡ್ಕೊಂಡಿದ್ದಾರೆ. ಆದರೆ ದರ್ಶನ್ ಹಲ್ಲೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಟಿ ವಿ ಫೈವ್ ಕನ್ನಡ ಮಾತ್ರ ನಿಖರ ಸುದ್ದಿಯನ್ನು ಪ್ರಸಾರ ಮಾಡಿತ್ತು. ದರ್ಶನ್ ಯಾರಿಗೂ ಹಲ್ಲೆ ಮಾಡಿಲ್ಲ ಅಂತ ಹೇಳಿ ಪಕ್ಕಾ ಸುದ್ದಿಯನ್ನು ನೀವೆರಡು ದಿನಗಳ ಹಿಂದೆ ಹೋಗಿ ನಮ್ಮ ಯೂಟ್ಯೂಬ್ ಖಾತೆಗಳಲ್ಲಿ, ಫೇಸ್ಬುಕ್ ಖಾತೆಗಳಲ್ಲಿ ಚೆಕ್ ಮಾಡಿಕೊಂಡ್ರು ಹೀಗೆ ಇರಬೇಕಿದು. ಟಿ ವಿ ಫೈವ್ ಕನ್ನಡ ಅವತ್ತೇ ಸ್ಪಷ್ಟಪಡಿಸಿತ್ತು ಈ ಒಂದು ವಿಚಾರವನ್ನು.
ಜೈಲಲ್ಲಿ ದರ್ಶನ್ ಯಾರಿಗೂ ಹೊಡೆದಿಲ್ಲ, ಹೊಡೆದಿಲ್ಲ, ಹೊಡೆದಿಲ್ಲ. ಒದ್ದಿದ್ದಾನೆ ಅನ್ನೋ ಸುಳ್ಳು ಸುದ್ದಿ, ಒದ್ದಿಲ್ಲ ಅನ್ನೋ ಸತ್ಯ ಹೇಳಿದ್ದು ನಾವೇ.
ಇದೀಗ ಟಿ ವಿ ಫೈವ್ನ ಸೋರ್ಸ್ ಹೇಳ್ತಿರೋದು ಏನು ಅಂತ ಹೇಳಿದ್ರೆ, ದರ್ಶನ್ ಯಾವುದೇ ಖೈದಿಯ ಮೇಲೂ ಹಲ್ಲೆ ಮಾಡಿಲ್ಲ.
ದರ್ಶನ್ ಪತ್ನಿ ಹೇಳಿದ್ದು ಅದೇ, ಮೊನ್ನೆ ನಾವು ಬ್ರೇಕ್ ಮಾಡಿದ್ದು ಅದೇ.
ದರ್ಶನ್ ಆ ಥರ ಜೈಲಲ್ಲಿ ಯಾರ ಮೇಲೂ ಹಲ್ಲೆ ಮಾಡಿಲ್ಲ.
ಅಂತ ಇನ್ಸಿಡೆಂಟ್ಗಳು ಎಲ್ಲೂ ಕೂಡ ಆಗಿಲ್ಲ, ಯಾರು ಕೂಡ ಹಲ್ಲೆಯನ್ನು ಕೂಡ ಮಾಡಿಲ್ಲ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇರುತ್ತೆ.
ಸುದ್ದಿಯ ನಿಖರತೆ, ಸತ್ಯದ ಪರ ಟಿವಿ ಫೈವ್ ಕನ್ನಡ, ಇದು ವಾಸ್ತವದ ಪ್ರತಿರೂಪ.
ವಿಜಯಲಕ್ಷ್ಮಿ ಅವರು ಏನು ಪೋಸ್ಟ್ ಮಾಡಿದ್ದಾರೆ ಅಂತ ನಾವು ನೋಡಿದಾಗ ತುಂಬ ಉದ್ದವಾಗಿದೆ ಅದು. ಚಿಕ್ಕದಾಗಿ ಅದರ ಸಾರಾಂಶವನ್ನು ಹೇಳ್ತಾ ಹೋಗ್ತೀನಿ ನಾನು. ನಾನಿವತ್ತು ಜೈಲಿಗೆ ಭೇಟಿ ಕೊಟ್ಟಾಗ ವಿಜಯಲಕ್ಷ್ಮಿ ಅವರೇ ಜೈಲಿಗೆ ಹೋಗ್ತಾರೆ. ಅಲ್ಲಿನ ಅಧಿಕಾರಿಗಳೊಂದಿಗೆ, ನನ್ನ ಪತಿ ದರ್ಶನ್ರೊಂದಿಗೆ ಹಾಗೂ ಅವರಿಂದ ಯಾರೆಲ್ಲ ಹಲ್ಲೆಗೊಳಗಾದರು ಅಂತ ಹೇಳಲಾಗಿತ್ತಲ್ಲ, ಆ ಎಲ್ಲ ವ್ಯಕ್ತಿಗಳೊಂದಿಗೆ ಪರ್ಸ್ನಲಿ ವೈಯಕ್ತಿಕವಾಗಿ ಅವ್ರನ್ನ ನಾನು ಮಾತಾಡಿಸ್ದೆ, ಅಧಿಕಾರಿನೂ ಮಾತಾಡಿಸ್ದೆ, ದರ್ಶನ್ರನ್ನೂ ಮಾತಾಡಿಸ್ದೆ. ದರ್ಶನ್ ಯಾರಿಗೋ ಒದ್ದುಬಿಟ್ರು ಹೊಡೆದುಬಿಟ್ರು ಅಂತಿತ್ತಲ್ಲ, ಅವರನ್ನು ನಾನು ಮಾತಾಡಿಸ್ದೆ. ಇದು ವದಂತಿಗಳಿಂದಲ್ಲ, ಊಹಾಪೋಹಗಳಿಂದಲ್ಲ, ವಿಕೃತ ನಿರೂಪಗಳಿ ನಿರೂಪಣೆಗಳಿಂದಲ್ಲ, ಎಲ್ಲವನ್ನು ನೇರವಾಗಿ ಅರ್ಥ ಮಾಡಿಕೊಳ್ಳಲು ನಾನು ಬಯಸಿದ್ದೆ. ಯಾರೋ ಹೇಳ್ತಾರೆ, ಯಾರೋ ನಿರೂಪಣೆ ಮಾಡ್ತಾರೆ, ಯಾರೋ ಇದ್ರ ಬಗ್ಗೆ ಮಾತಾಡ್ತಾರೆ, ಇದೆಲ್ಲ ಅಲ್ಲ ನನ್ನ ಮೈಂಡಲ್ಲಿ ಇದ್ದಿದ್ದು. ಸತ್ಯ ಏನು ಅಂತ ನಾನು ಇಷ್ಟಪಟ್ಟಿದ್ದೆ, ನಿಜಾನ ಸುಳ್ಳ ಅಂತ ಎಲ್ಲ ಕಡೆಯವ್ರನ್ನು ಕೇಳಿದ ನಂತರ ಒಂದು ವಿಷಯ ಸಂಪೂರ್ಣ ಸ್ಪಷ್ಟ ಆಗುತ್ತೆ ನನಗೆ. ಈ ಆರೋಪಗಳು ನಕಲಿ, ಸುಳ್ಳು, ಬೇಸ್ಲೆಸ್ ಮತ್ತು ಕೆಟ್ಟ ಉದ್ದೇಶದಿಂದ ಕೂಡಿದ್ದವು. ಕೆಲವರು ಇಷ್ಟು ಕೆಳಮಟ್ಟಕ್ಕೆ ಇಳಿತಾರೆ ಅಂತ ನನಗೆ ಗೊತ್ತಿರಲಿಲ್ಲ. ತುಂಬ ನೋವುಂಟು ಮಾಡ್ತು ನನಗಿದು. ಪ್ರತಿದಿನ ಒಂದು ಯಾವುದೋ ಒಂದು ವಿಷಯದ ಬಗ್ಗೆ ನಾವು ನಂಬಿಕೆ ಇಟ್ಕೊಂಡು ನಾವು ನೋಡ್ತಾ ಇರ್ತೀವಲ್ವ, ನಮ್ಮ ನಂಬಿಕೆ ಅಲುಗಾಡುವಂತಾಗ್ತಾ ಇದೆ ನನಗೆ. ಕೆಲವರು ಸತ್ಯಗಳಿಗಿಂತ ಸುಳ್ಳನ್ನು ಜಾಸ್ತಿ ಹೇಳ್ತಾ ಇದ್ದಾರೆ, ಇದೆಲ್ಲ ಸರಿಯಲ್ಲ ಅಂತ ಹೇಳಿ ವಿಜಯಲಕ್ಷ್ಮಿ ಅವರು ಒಂದು ಕಡೆ ಪೋಸ್ಟ್ ಮಾಡ್ಕೊಂಡಿದ್ದಾರೆ.